ಮೇಲಾಧಿಕಾರಿಗಳ ಆದೇಶ ಗಾಳಿಗೆ ತೂರಿದ್ರ ಅಂಕಲಿ ಪೊಲೀಸರು. ಹೆಲ್ಮೆಟ್ ಧರಿಸಿಲ್ಲ ಅಂತ ಮನ ಬಂದಂತೆ ತಾಯಿ ಮಗನ ಮೇಲೆ ಅಂಕಲಿ ಪೊಲೀಸರಿಂದ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ರಸ್ತೆ ಮಧ್ಯದಲ್ಲೇ ದ್ವಿಚಕ್ರ ವಾಹನ ಅಡ್ಡಗಟ್ಟಿ ಪೊಲೀಸರಿಂದ ಹಲ್ಲೆ ಮಾಡಿದ ಗಂಭೀರ ಆರೋಪ. ಬೈಕ್ ಮೇಲೆ ಮಹಾರಾಷ್ಟ್ರ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ಬರುತ್ತಿದ್ದ ತಾಯಿ ಮಗ. ಹೆಲ್ಮೆಟ್ ಹಾಕದೆ ಬೈಕ್ ಮೇಲೆ ಬರುತ್ತಿದ್ದ ಹೃಷಿಕೇಶ್ ಲಿಂಬಿಗಿಡದ್ ಹಾಗೂ ತಾಯಿ ಸುಶೀಲಾ. ಚಿಕ್ಕೋಡಿಗೆ ಬರುತ್ತಿದ್ದ ಸಾಂಗ್ಲಿ ಮೂಲದ ನಿವಾಸಿಗಳ ಮೇಲೆ ಪೊಲೀಸರ ದರ್ಪ. ಹೆಲ್ಮೆಟ್ ಹಾಕಿಲ್ಲ ಎಂಬ ಕಾರಣಕ್ಕೆ ರಸ್ತೆ ಮಧ್ಯದಲ್ಲೇ ಯುವಕನಿಗೆ ಮನ ಬಂದಂತೆ ಥಳಿತ. ಮಗನ ಬಿಡಿಸಲು ಮುಂದಾದ ತಾಯಿಯ ಮೇಲೂ ಹಲ್ಲೆ. ಮಹಿಳೆ ಎನ್ನದೆ ರಸ್ತೆ ಮಧ್ಯ ಎಳೆದಾಡಿ ಬೂಟು ಕಾಲಿನಿಂದ ಒದ್ದ ಪೊಲೀಸರು. ಮೈಮೇಲಿದ್ದ ಬಟ್ಟೆ ಹರಿದು ಲಾಠಿಯಿಂದ ಬಡಿದ ಪೊಲೀಸರು. ಭಯದಿಂದ ಬಿಪಿ ಹೈ ಆಗಿ ಕೆಳಗೆ ಬಿದ್ದ ಯುವಕನನ್ನ ಪೊಲೀಸರೇ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಹೊಸ ಟಿ ಶರ್ಟ್ ಕೊಡಿಸಿ ಆಸ್ಪತ್ರೆಗೆ ದಾಖಲಿಸಿದ ಪೊಲೀಸರು. ಈ ವಿಷಯ ತಿಳಿದು ಯುವಕನ ತಂದೆ ಕೂಡ ಆಸ್ಪತ್ರೆಗೆ ರವಾನೆ. ಅಂಕಲಿ ಪೊಲೀಸರ ವಿರುದ್ಧ ಸಾರ್ವಜನಿಕರ ಆಕ್ರೋಶ.
मोबाइल नहीं दिया, मोबाइल नहीं दिया के बाद मेरे को नीचे पाड़ा सबने, नीचे पाड़ा और ये सब लगा।
कितने लोग थे मार?
500 तो था, पाँच छः।
पाँच छः लोग मार रहे थे?
मारे।
हाँ, और बहुत लकड़ी से ये पीछे वो मारा।
लकड़ी से मारा है। उधर मेरे को मेडिकल के लेके बाद भी आकर उधर एक रूम था पुलिस स्टेशन के पास, सब होने के बाद पुलिस स्टेशन में उधर मेरे को ऐसा नीचे जो है क्या, उधर मेरे को इधर नीचे 10 काटियाँ मारा है उसने।
हाँ, 10। नाम पता नहीं?
नाम पता नहीं, वो अभी इधर चाहिए मेरे को। उसने मारा, फिर से मेरे को वो फाइबर का काटी रहता है ना, उसी से मेरे को हाथ पर भी मारा है उसने। फिर से एक आदमी ने तो मेरे को बूट।
पैसा कितना था आपके पास?
मेरे पास?
पॉकेट में पैसा?
पॉकेट में पैसा वो मम्मी के पास 10,000 रुपये था, वो भी हॉस्पिटल में भरने के लिए जा रहा था हम, इसलिए वो भी गए।
माझ्यात होती ते पर्स बघा, फाडलं सगळं तिने वडावड करून।
उधर सब होने के बाद मेरे को मेडिकल में लेके गया और उधर लेके मेरे पास मेरे का बीपी चेक कर रहा था, वो बीपी मेरा हाई था, उधर इसने नॉर्मल करके बोला। इतना।
सगळीकडे मारलं.
ते गांडीचं बी व्हिडिओ ते आलो.
लय मारलं तो पोराला.
सर तुझा साईडला.
मला खाली असं झोपवलेलं आणि मला इथं इथं सगळं मला 10 फटके मारले.
ಎಲ್ಲ ತಗೋ, ಅವ್ನ್ದು ಒಳಗೆ ಹೋಗಿ.
ಬೇದ್ದು ಹೇಳೋ ಪೊಲೀಸರು ಏನ್ ಬೇದಾರ ಸರ್ ಕೇಳ್ರಿ. ಈಗ ಇವ್ರು ರೋಡ್ ಮೇಲೆ ಸರ್ ಎಳ್ಕೊಂಡು ಹೋಗಿ ಪೊಲೀಸ್ ಮಾಡ್ತಾರೆ.
ಅವ್ರು ಆಡೋದೆಲ್ಲ ವಿಡಿಯೋ ತಗೋ.
ಇಲ್ಲಿ ನೋಡ್ರಿ ಸರ್, ನೋಡ್ರಿ ಸರ್, ರೋಡ್ ಅಂಗಲಾಗಿ ಎಳ್ಕೊಂಡು ಬಸ್ ಸ್ಟ್ಯಾಂಡ್ ತನಕ ಹೋಗಿದಾರೆ ಪೊಲೀಸರು.
ಪಬ್ಲಿಕ್ ಸಗರಿ बघत उभारले तर फोन.
ಅವ್ರ ಕನ್ನಡ ಬರಂಗಿಲ್ಲ ಅವ್ರು.
ಏ ಮಂಜು, ಏ ಶಿವ ಕೇಳು,
ಅಲ್ಲಿ ಹೋಗಿ.
ಮೊದಲು ಏನಾತ್ರಿ? ನೀವು ಎಲ್ಲಿಂದ ಬಂದಿದ್ರಿ?
ನಾವು ಸಾಂಗ್ಲಿಂದ ಬರತ್ತಿದ್ವಿ ರೀ. ಸಾಂಗ್ಲಿಂದ ಬರತ್ತಿದ್ವು. ಅವ್ರು ಏನಾದ್ರಿ ಗಾಡಿ ನಿಲ್ಲಿಸಿ ಕಡೆ ದಂಡೆ ತಗೋರಂದ್ರ ಇವ್ರು ದಂಡೆ ತಗೊಂಡು ನಾವು ಇಬ್ಬರು ಮಂದಿ ಮತ್ತು ರವಿ ಅವ್ರು ಹಿಡ್ದಾರಪ್ಪ. ಅವ್ರ ರೊಕ್ಕ ಬೇಡತ್ತಾರ, ಕೊಟ್ರೆ ಕೂಡಪ್ಪ ಅನ್ಯ ಬಿಡ ಅನ್ಯ ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ ಅವ್ರಿಗೆ ಕೂಡ ಅನ್ಯ. ಇವೇನ ನಮ್ಮಮ್ಮ 300 ರೂಪಾಯಿ ಕೊಡ್ತಾರೆ, ಪೆಟ್ರೋಲ್ಗೆಲ್ಲ ಬೇಕು ಮತ್ತು ನಮ್ಗೆ ಹೋಗೋ ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡಿಮೆ 500 ರೂಪಾಯಿ ಕೊಟ್ಟೆ ಏನು ಮಾಡೋದು? 300 ರೂಪಾಯಿ ತಗೋರಿ, ನಮ್ಮನ್ನು ಬಿಡ್ರಿ ಅಂದೆವು. ಮತ್ತು ಹೆಲ್ಮೆಟ್ ಹಾಕೊಂಡಿಲ್ಲ, ಇದು ಹಾಕೊಂಡಿಲ್ಲ, ಹಾದ್ರಿಗಿತ್ತಿ ಮಗನ ಹಡಸುನ ಮಗನ. ನಾನು ಹಿಂಗೆ ಸಿಟ್ಟು ಬತ್ ಸಿಟ್ಟು ಬರ್ ನೀವು ನಮ್ಮ ಅವ್ವ ಯಾಕೆ ಬ್ಯಾತಿರ್ ನೀವು ಎಲ್ಲ ಬಿಟ್ಟ ಹಿಂಗೆ ಅಂದವು. ಹಿಂಗೆ ನನ್ನ ಮತ್ತೆ ಕಟ್ಗಿಲಿ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡು ಹೋದ್ರು. ಒಳಗೆ ತೊಗೊಂಡು ಹೋಗೋಣ ನಾ ನೀವು ಬಿಡಾಕ್ರಿ ಬಿಡ್ರಿ, ನಿಮ್ಮ ಕಾಲು ಬೀಳ್ತಾನೆ ಬಿಡ್ರಿ ಅಂದ್ ಇಬ್ಬರು ಮಂದಿ ನಮ್ಮ ಕಡೆ ತಪ್ಪಾದ್ರೆ ಆಗೈತೆ ಅಂದು ನಾವು. ಅಂದ್ರೆ ಭೀ ಬಿಡವಾರ ಅವ್ರು. ಅಂತ ನೀವು ಹೊರಗೆ ಹೋಗ್ರಿ. ಇವ್ರಿಗೆ ನಮ್ಮ ತಮ್ಮಗಳು ಫೋನ್ ಹಚ್ಚತ್ತೀನಿ ರೀ ನಾ. ಅವ್ರು ಫೋನ್ ಹಚ್ಚಿದ್ ನಮ್ಮನ್ನ ಬಂದು ನೀವು ತೊಗೊಂಡು ಹೋಗ್ರಿ. ನಾನು ಅಲ್ಲಿಂದ್ರ ಕಟ್ಗಿಲಿ ಬಡ್ಕೋತ ಬಡ್ಕೋ ಸ್ಟ್ಯಾಂಡ್ ಇದ್ರ ತಕ ಹೋದಾರ ಅವ್ರು ತೊಗೊಂಡು ನಮ್ಮನ್ನು. ಅಲ್ಲಿ ಉಳ್ಸ್ಯಾಡಿ ಇವ್ನ ಬಡ್ಡಾಗ ಅವ್ನು ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನು ಜಾಡ ಅವ್ನು ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗೆ ನೋಡ್ಕೋತ ಕೂತಾರಿ. ಬಿಡಿಸ್ಕೊರ್ಲೆ ಬಿಡಿಸ್ಕೊರ್. ನನ್ನ ಮ್ಯಾಲ ಹೋಗೋಣ ನನಗೊಂದಿಲ್ಲಿ ಪೆಟ್ಟು ಕೂತೈತೆ ಅದು.
ನಿಮಗೆ ಯಾರು ಬಡದ್ರಿ?
ಅವ್ರು ದುಸ್ರಾರು ಇದ್ರ, ಪೊಲೀಸರೇ ಇದ್ರು ಅವರು ಭೀ.
ನಿಮಗೂ ಬಡದಾರ?
ಹಾಂ, ಅವ್ನು ಬಡೋದು ಹೋಗಿ ನಾನು ಕೂತೈತ್ರಿ ಅದು ಒಂದು ಪೆಟ್ಟು. ಮತ್ತು ಉಳ್ಸ್ಯಾಡ್ದಾರ ನನ್ನ ಸೀರೆ ಪಿನ್ನ ಪಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು. ಮತ್ತು ಬ್ಯಾರೆದವು ಯಾವ ಬಂದು ಅಂತ ಅವ್ರು ನಿಮ್ಮ ಸೀರೆ ನಟಕ್ ಮಾಡ್ಕೋರ್ಯಾಕ ಅವ್ರ ಸೀರೆ ನನಗೆ ನಟ್ ಮಾಡಿದಾರೆ ಎಲ್ಲ. ಸುಶೀಲಾ ಗಜಾನಂದ್ ನಿಮ್ಗೆಡೆ.